ವಿರಾಜಪೇಟೆ ವಾರ್ಡ್ ನಂಬರ್ ಒಂಬತ್ತರ ಸದಸ್ಯರಾದ ಮೊಹಮ್ಮದ್ ರಾಫಿ ಅವರ ಕೋರಿಕೆ ಮೇರೆಗೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್.ಪೊನ್ನಣ್ಣ ಅವರು ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆಯಿಂದ ವಿರಾಜಪೇಟೆ ನಗರದ ಬಹುತೇಕ ಅಲ್ಪಸಂಖ್ಯಾತರು ವಾಸ ಮಾಡುವ ಪ್ರದೇಶಗಳ ರಸ್ತೆ ಅಭಿವೃದ್ಧಿ ಮಾಡುವ ಸಲುವಾಗಿ ಸರ್ಕಾರದ ವತಿಯಿಂದ ಸುಮಾರು ನಲವತ್ತೈದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿದರು. ಅದರಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಭಾಗದ ನೂತನ ಕಾಂಕ್ರೀಟ್ ರಸ್ತೆಗೆ ಕೆಲವು ತಿಂಗಳ ಹಿಂದೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಇದು ಕಾಮಗಾರಿ ಸಂಪೂರ್ಣಗೊಂಡ ಹಿನ್ನೆಲೆ ರಸ್ತೆಯನ್ನು ಉದ್ಘಾಟನೆ ಮಾಡಲಾಯಿತು.
ಅಯ್ಯೋ, ಎಲ್ಲಿ ಈಗ ಮಕ್ಕಳ ಬರೀ ಮಣ್ಣೆ ಬಂದೊಂದು. ಏಯ್, ಅವ್ನ್ ಬಲಿ ಕಡೆ ಅವ್ನ.
ಅಭಿವೃದ್ಧಿಯಲ್ಲಿ ಭೇದ ಭಾವ ಇರಬಾರ್ದು, ತಾರತಮ್ಯ ಇರಬಾರ್ದು. ಎಲ್ಲರಿಗೂ ರಸ್ತೆ ಸಿಗಬೇಕು, ಎಲ್ಲರಿಗೂ ಕುಡಿಯೋ ನೀರು ಸಿಗಬೇಕು, ಎಲ್ಲರಿಗೂ ವಿದ್ಯುತ್ ಶಕ್ತಿ ಸಿಗಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಸಿಗಬೇಕು, ಮಹಿಳೆಯರಿಗೆ, ವೃದ್ಧರಿಗೆ ಆರೋಗ್ಯ ಕ್ಷೇತ್ರದಲ್ಲಿ ಆಸ್ಪತ್ರೆ ವ್ಯವಸ್ಥೆ ಆಗಬೇಕು. ಇದೊಂದೇ ಚಿಂತನೆಯಲ್ಲಿ ನಾವು ಎಲ್ಲರೂ ಕೂಡ ಇಲ್ಲಿ ಸೇರಿರುವಂಥವರು ಕಾರ್ಯನಿರ್ವಹಿಸ್ತಾ ಇರ್ತೀವಿ, ಜವಾಬ್ದಾರಿಯುತವಾಗಿ ಕೆಲಸವನ್ನ ಮಾಡ್ತಾ ಇರ್ತೀವಿ. ಮುಂದಕ್ಕೂ ಕೂಡ ಅದೇ ರೀತಿ ಮಾಡ್ತೀವಿ. ಇನ್ನಷ್ಟು ಅಭಿವೃದ್ಧಿ, ಇನ್ನಷ್ಟು ಹೊಸ ಹೊಸ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಈ ಕ್ಷೇತ್ರದಲ್ಲಿ ತಾವೆಲ್ಲ ಕೂಡ ಖಂಡಿತವಾಗಿ ಕಾಣ್ತೀರಾ ಅಂತ ಹೇಳುವಂತ ವಿಶ್ವಾಸ ತಮಗಿರಲಿ ಅಂತ ಮಾತನ್ನ ಹೇಳಿ, ನೋಡಿ, ಅತಿ ಹೆಚ್ಚು ಚಿಂತನೆಯಲ್ಲಿ ಮಕ್ಕಳಿಗೆ ಚೆನ್ನಾಗಿ ಓದಬೇಕು, ವಿದ್ಯಾಭ್ಯಾಸ ಮಾಡಬೇಕು, ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಬೇಕು, I A S, I P S, I R S, I F S ಆಗಬೇಕು.
ಏಯ್, ಹಿಂಗೊಟ್ಟು ವಾಡ.
ಈ ಸಂದರ್ಭ ಪುರಸಭೆ ಸದಸ್ಯರಾದ ಎಂಕೆ ದೇಚಂಬ, ಉಪಾಧ್ಯಕ್ಷೆ ಫಸೀಹಾ, ಸದಸ್ಯರಾದ ರಂಜಿ ಪೂಣಚ್ಚ, ರಾಜೇಶ್, ಮೊಹಮ್ಮದ್ ರಾಫಿ, ಜಲೀಲ್, ಮತೀನ್, ರಜನಿಕಾಂತ್, ಮುಖ್ಯಾಧಿಕಾರಿ ನಾಚಪ್ಪ ಹಾಗೂ ಇನ್ನಿತರ ಅಧಿಕಾರಿಗಳು, ಸಿಬ್ಬಂದಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.